मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
ನೋಡೋಣ ಸರ್.
ಹೇಳಿ.
ಹಾ, SION kannada ವೀಕ್ಷಕರೇ, ಇವತ್ತಿನ ಮಧ್ಯಾಹ್ನದ ವಿಶೇಷ ಚರ್ಚೆಗೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ನಾವು ತರ್ತಾ ಇರ್ತಕ್ಕಂಥ ಚರ್ಚೆ ಏನು ಅಂತಂದ್ರೆ, ಶಿಕ್ಷಣದ ಆ ಮೂಲಭೂತ ಹಕ್ಕಿಗಾಗಿ ಏನೋ ಒಂದು ಜನಾಂದೋಲನ ನಡೀತಾ ಇದೆ, ಸಮನ್ವಯ ಒಂದು ಫ್ರಾಫ್ರೆ ಅಂತ ಹೇಳಿ. ಆ ಒಂದು ಶಿಕ್ಷಣ ಹಕ್ಕು ಕಾಯ್ದೆಯನ್ನು ಉಲ್ಲಂಘಿಸಿ ಕರ್ನಾಟಕ ಸರ್ಕಾರ ಒಂದು ಶಾಸಕರ ಅಧ್ಯಕ್ಷತೆಯಲ್ಲಿ ಶಿಕ್ಷಣ ಸುಧಾರಣಾ ಸಮಿತಿಯನ್ನು ರಚನೆ ಮಾಡಕ್ ಹೊರಟಿದೆ. ಇದು ತಾವು ಮಾಡಿದ ಕಾನೂನನ್ನ ತಾವೇ ಉಲ್ಲಂಘಿಸ್ತಕ್ಕಂಥ ಒಂದು ದೊಡ್ಡ ಉದಾಹರಣೆ, ಕೆಟ್ಟ ಉದಾಹರಣೆ. ಈ ಉದಾಹರಣೆ ಏನು ಅಂತ ಹೇಳಿ ಇದ್ರ ಬಗ್ಗೆ ಕುರಿತಂತೆ ಮಾತಾಡ್ತಾರೆ ಶಿಕ್ಷಣ ತಜ್ಞರಾದಂತಹ ಮತ್ತು ಫ್ರಾಫ್ರೆಯ ಅಧ್ಯಕ್ಷರಾದಂತಹ ನಿರಂಜನ ಆರಾಧ್ಯ ಅವ್ರ ಜೊತೆ ಮಾತಾಡೋಣ. ನಮಸ್ಕಾರ ಸರ್.
ನಮಸ್ಕಾರ. ನಮಸ್ಕಾರ
ಹಾ ಸರ್, ಶಿಕ್ಷಣ ಹಕ್ಕು ಕಾಯ್ದೆಯನ್ನು ಉಲ್ಲಂಘಿಸಿ ಕರ್ನಾಟಕ ಸರ್ಕಾರ ಈಗ ಸುಧಾರಣಾ ಸಮಿತಿಯನ್ನ ಮಾಡ್ತಾ ಇದೆ. ಇದಕ್ಕೆ ಇದರಲ್ಲಿ ಶಾಸಕರನ್ನ ಅಧ್ಯಕ್ಷರನ್ನಾಗಿ ಮಾಡ್ತಾ ಇದೆ.
ಹ್ಮ್
ಇದು ಎಷ್ಟು ಮಟ್ಟಿಗೆ ಸರಿ? ಇದು ಯಾವ ರೀತಿ ಉಲ್ಲಂಘನೆ ಆಗುತ್ತೆ ಸರ್?
ಇದು ಸ್ಪಷ್ಟವಾಗಿ ಶಿಕ್ಷಣ ಹಕ್ಕು ಕಾಯ್ದೆಯ ಉಲ್ಲಂಘನೆ ಆಗುತ್ತೆ. ಕಾರಣ, ಶಿಕ್ಷಣ ಹಕ್ಕು ಕಾಯ್ದೆ ಸಂವಿಧಾನದ ಇಪ್ಪತ್ತೊಂದು ಎ ಆರ್ಟಿಕಲ್ ಏನಿದೆ ಅದರ ಅನ್ವಯ ದೇಶದ ಎಲ್ಲಾ ಮಕ್ಕಳಿಗೆ, ಅದು ನಮ್ಮ ರಾಜ್ಯದ ಮಕ್ಕಳು ಕೂಡ ಅದರಲ್ಲಿ ಸೇರ್ಕೊಳ್ತಾರೆ, ಅವರೆಲ್ಲರಿಗೂ ಗುಣಾತ್ಮಕ ಶಿಕ್ಷಣವನ್ನ ಕೊಡಮಾಡ್ಲಿಕ್ಕೆ ತಂದಿರತಕ್ಕಂತ ಒಂದು ರಾಷ್ಟ್ರ ಮಟ್ಟದ ಕಾಯ್ದೆ.
ಹ್ಮ್ ಹ್ಮ್ ಹ್ಮ್
ಆ ಕಾಯ್ದೆಯನ್ನ ಜಾರಿ ಮಾಡಲಿಕ್ಕೆ ನಮ್ಮ ರಾಜ್ಯ ಸರ್ಕಾರ, ಕರ್ನಾಟಕ ರಾಜ್ಯ ಸರ್ಕಾರ ಎರಡ್ ಸಾವಿರದ ಹನ್ನೆರಡರಲ್ಲಿ ನಿಯಮಗಳನ್ನು ಕೂಡ ರೂಪಿಸಿದೆ.
ಇದು ಮೂರು ಹಂತದಲ್ಲಿ ಕಾಯ್ದೆ ಬಹಳ ಪರಿಣಾಮಕಾರಿಯಾಗಿ ಜಾರಿಯಾಗಬೇಕಾಗುತ್ತೆ. ಒಂದು ಕೇಂದ್ರ ಸರ್ಕಾರ, ಇನ್ನೊಂದು ರಾಜ್ಯ ಸರ್ಕಾರ, ಇನ್ನೊಂದು ಸ್ಥಳೀಯ ಸರ್ಕಾರ. ಸ್ಥಳೀಯ ಸರ್ಕಾರ ಅಂದ್ರೆ ಇಲ್ಲಿ ಮುಖ್ಯವಾಗಿ ಮೂರು, ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಮತ್ತು ಗ್ರಾಮ ಪಂಚಾಯತಿ ಏನೆಲ್ಲ ಮಾಡ್ಬೇಕು ಅಂತಕ್ಕಂಥದ್ದನ್ನ ಸ್ಪಷ್ಟವಾಗಿ ಕಾಯ್ದೆನಲ್ಲಿ ಸೆಕ್ಷನ್ ಒಂಬತ್ತರಲ್ಲಿ ಒಂಬತ್ತರಲ್ಲಿ ನಾವು ಬರೆದಿದ್ದೇವೆ. ಅಂದ್ರೆ ಸುಮಾರು ಹದಿಮೂರು ವಿವಿಧ ಬಗೆಯ ಜವಾಬ್ದಾರಿಗಳನ್ನ ಅವರು ನಿರ್ವಹಿಸಬೇಕಾದಂತ ಕರ್ತವ್ಯಗಳ ಬಗ್ಗೆ ನಾವು ಹೇಳಿದ್ದೇವೆ. ಸೊ ಕಾನೂನಲ್ಲಿ ಈ ಎಲ್ಲಾ ಜವಾಬ್ದಾರಿಗಳನ್ನು ಸರ್ಕಾರಿ ಏನೋ ಒಂದು ಸರ್ಕಾರ ಏನೋ ನಮ್ಮ ಸ್ಥಳೀಯ ಸರ್ಕಾರಗಳಿಗೆ ಒದಗಿಸಿರುವಾಗ ರಾಜ್ಯ ಸರ್ಕಾರ ಶಾಸಕರ ಅಧ್ಯಕ್ಷತೆಯಲ್ಲಿ ನಾವು ಶಾಲಾ ಸುಧಾರಣಾ ಸಮಿತಿಯನ್ನ ಮಾಡ್ತೇವೆ ಅಂತ ಹೇಳ್ತಕ್ಕಂಥದ್ದು ಶಿಕ್ಷಣ ಹಕ್ಕು ಕಾಯ್ದೆಯ ಸೆಕ್ಷನ್ ಒಂಬತ್ತರ ಮೂಲಭೂತ ಉಲ್ಲಂಘನೆ ಆಗುತ್ತೆ. ಮತ್ತಿದು ಸಂವಿಧಾನದ ಉಲ್ಲಂಘನೆ ಕೂಡ. ಯಾಕೆ ಅಂತ ಹೇಳಿದ್ರೆ ಇಪ್ಪತ್ತೊಂದು ಎ ಅನ್ನ ಜಾರಿ ಮಾಡ್ಲಿಕ್ಕೆ ರಚನೆ ಮಾಡಿರ್ತಕ್ಕಂಥ ಒಂದು ಕಾಯ್ದೆ ಎರಡ್ ಸಾವಿರದ ಒಂಬತ್ತರ ಶಿಕ್ಷಣ ಹಕ್ಕು ಕಾಯ್ದೆ. ವಿಪರ್ಯಾಸ ಏನಂದ್ರೆ ಎರಡ್ ಸಾವಿರದ ಒಂಬತ್ತರಲ್ಲಿ ಕಾಯ್ದೆಯನ್ನ ರೂಪಿಸಿ ಜಾರಿ ಮಾಡಿದ್ದು ಅವತ್ತಿನ ಯು ಪಿ ಎ ಸರ್ಕಾರ. ಬಹಳ ಮಹತ್ವಾಕಾಂಕ್ಷೆಯ ಕಾಯ್ದೆ ಇದು. ಅವತ್ತು ಎರಡ್ ಸಾವಿರದ ಹತ್ತು ಏಪ್ರಿಲ್ ಒಂದು ಜಾರಿಗೆ ಬಂದಾಗ ಮನಮೋಹನ್ ಸಿಂಗ್ ಅವರು ದೇಶವನ್ನು ಉದ್ದೇಶಿಸಿ ಭಾಷಣ ಮಾಡಿದ್ರು. ನಾವು ಕಳೆದ ಹತ್ತು ವರ್ಷಗಳಿಂದ ಏನ್ ಹೇಳ್ತಿದೀವಿ, ಏನು ನಮ್ಮ ಎನ್ ಡಿ ಎ ಸರ್ಕಾರ, ಬಿಜೆಪಿ ನೇತೃತ್ವದ ಎನ್ ಡಿ ಎ ಸರ್ಕಾರ ಏನಿದೆ, ಎರಡ್ ಸಾವಿರದ ಹದಿನಾಲ್ಕರಿಂದಲೂ ಕೂಡ ಈ ಮಹತ್ವದ ಕಾಯ್ದೆಯನ್ನ ಅಳಿ ತಪ್ಪಿಸ್ತಕ್ಕಂಥ ಮತ್ತು ತಿಳಿಗೊಳಿಸ್ಕೊಳ್ತಕ್ಕಂಥ ಕೆಲಸವನ್ನ ನಿರಂತರವಾಗಿ ಮಾಡ್ತಿದೆ ಅಂತಕ್ಕಂಥ ವಿರೋಧವನ್ನ ಅನೇಕ ಸರ್ಕಾರಗಳು, ಕಾಂಗ್ರೆಸ್ ಸರ್ಕಾರವೂ ಒಳಗೊಂಡಂತೆ ಅನೇಕ ಸರ್ಕಾರಗಳು ನಿರಂತರವಾಗಿ ಅದನ್ನ ವಿರೋಧಿಸ್ತಾ ಬಂದಿದ್ವು. ಆದ್ರೆ ಈಗ ವಿಪರ್ಯಾಸ ಏನಂದ್ರೆ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಸರ್ಕಾರ ಅದೇ ಕಾಯ್ದೆಯನ್ನ ತಿಳಿಗೊಳಿಸಿ ಆ ಜವಾಬ್ದಾರಿಗಳನ್ನ ಏನೋ ಒಂದು ಕಾನೂನು ದತ್ತವಾಗಿ ಸ್ಥಳೀಯ ಸರ್ಕಾರಕ್ಕೆ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿಯನ್ನ ಕಸಿದು ಒಂದು ಶಾಲಾ ಸುಧಾರಣಾ ಸಮಿತಿಗೆ, ಅದರಲ್ಲೂ ವಿಶೇಷವಾಗಿ ಶಾಸಕರ ಅಧ್ಯಕ್ಷ ಅಧ್ಯಕ್ಷತೆಯ ಈ ಸುಧಾರಣಾ ಸಮಿತಿಗೆ ಕೊಡ್ತಕ್ಕಂಥದ್ದು ನಿಜಕ್ಕೂ ಕೂಡ ಕಾಯ್ದೆಯ ಉಲ್ಲಂಘನೆ. ಅಂದ್ರೆ ಈ ಕಾಯ್ದೆಯನ್ನ ಒಂದು ರೀತಿ ತಿಳಿಗೊಳಿಸ್ತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ ಒಂದು ಕಾನೂನು ದತ್ತವಾಗಿರ್ತಕ್ಕಂಥದ್ದನ್ನ ನೀವು ಒಂದು ಆದೇಶದ ಮೂಲಕ, ಜ್ಞಾಪನದ ಮೂಲಕ ತಿಳಿಗೊಳಿಸ್ಲಿಕ್ಕೆ ಆಗಲ್ಲ. ಯಾಕೆಂದ್ರೆ ನಮ್ಮ ದೇಶದ ಕಾನೂನಿನ ಒಂದು ಚೌಕಟ್ಟು ಹೇಗಿರುತ್ತೆ ಅಂದ್ರೆ, ಒಂದು ತಾಯಿ ಸಂವಿಧಾನ ಮೇಲೆ ಇರುತ್ತೆ, ಅದರಿಂದ ಬರ್ತಕ್ಕಂಥ ಕಾಯ್ದೆಗಳು ಎರಡನೇ ಸ್ಥಾನದಲ್ಲಿ ಇರ್ತವೆ, ಅದರ ಅಡಿಯಲ್ಲಿ ರೂಪಿಸ್ತಕ್ಕಂಥ ನಿಯಮಗಳು ಮೂರನೇ ಸ್ಥಾನದಲ್ಲಿ ಇರ್ತವೆ, ನಂತರ ಕಾರ್ಯಕಾರಿ ಆದೇಶ, ಆದೇಶ, ಸುತ್ತೋಲೆ, ಜ್ಞಾಪನ. ಸೊ ಇವ್ಯಾವೂ ಕೂಡ ಈ ಕಾರ್ಯಕಾರಿ ಆದೇಶ ಆಗ್ಲಿ ಸುತ್ತೋಲೆ ಇವ್ಯಾವೂ ಕೂಡ ಕಾನೂನನ್ನ, ಸಂವಿಧಾನವನ್ನ ಉಲ್ಲಂಘಿಸ್ಲಿಕ್ಕೆ ಸಾಧ್ಯ ಇಲ್ಲ. ಆ ಸಂವಿಧಾನದ ಅಡಿಯಲ್ಲಿ ಅಥವಾ ಕಾನೂನಿನ ಅಡಿಯಲ್ಲಿ ಇರ್ತಕ್ಕಂಥ ಅಂಶಗಳನ್ನ ಇನ್ನಷ್ಟು ಬಲಗೊಳಿಸ್ಲಿಕ್ಕೆ ಏನಾದ್ರೂ ಆದೇಶಗಳನ್ನ ಹೊರಡಿಸ್ಬೇಕೆ ಹೊರತು ಅಲ್ಲಿರ್ತಕ್ಕಂಥ ಅಂಶಗಳನ್ನೇ ನಾವು ಪಲ್ಲಟಗೊಳಿಸ್ತೇವೆ, ತಿಳಿಗೊಳಿಸ್ತೇವೆ ಅಂದ್ರೆ ಅದು ಸ್ಪಷ್ಟ ಸಂವಿಧಾನದ ಕಾನೂನಿನ ಉಲ್ಲಂಘನೆಯನ್ನ ಆಗುತ್ತೆ.
ಹ್ಮ್
ಹಾಗಾಗಿ ಈ ಸುಧಾರಣಾ ಸಮಿತಿಯನ್ನು ಏನು ಸರ್ಕಾರ ಮಾಡ್ಲಿಕ್ಕೆ ಹೊರಟಿದೆ ಅದು ಕಾನೂನಿಗೆ ವಿರುದ್ಧವಾಗಿರೋದ್ರಿಂದ ಅದನ್ನ ಕೈ ಬಿಡಬೇಕು ಮತ್ತು ಆ ಆದೇಶವನ್ನ ತಕ್ಷಣ ಹಿಂಪಡಿಬೇಕು ಅಂತಕ್ಕಂಥದ್ದು ನಮ್ಮ ಏನು ಪಾಪ್ರೆ ಶಿಕ್ಷಣದ ಮೂಲಭೂತ ಹಕ್ಕಿಗಾಗಿ ಜನಾಂದೋಲನಗಳ ಸಮನ್ವಯ ಏನಿದೆ ನಾವು ಒತ್ತಾಯ ಮಾಡ್ತಾ ಇದ್ದೇವೆ.
ಅಲ್ಲ, ಈಗಾಗಲೇ ಶಾಲಾ ಅಭಿವೃದ್ಧಿ ಸಮಿತಿ ಅಂತ ಇರುತ್ತಲ್ಲ ಸರ್, ಅಲ್ಲಿ ಆ ಶಾಲಾ ಅಭಿವೃದ್ಧಿ ಸಮಿತಿ ಹಾ
ಈಗಾಗಲೇ ಆ ಕರೆಕ್ಟು ನೀವು ಹೇಳ್ತಾ ಇರೋದು ಶಾಲಾ, ಈಗ ನಾನು ಹೇಳಿದ್ದು ಸೆಕ್ಷನ್ ನೈನು ಸ್ಥಳೀಯ ಸರ್ಕಾರದ ಪ್ರಕಾರ, ಅದೇ ಕಾಯ್ದೆನಲ್ಲಿ ಸೆಕ್ಷನ್ ಇಪ್ಪತ್ತೊಂದು ಇಪ್ಪತ್ತೆರಡರ ಪ್ರಕಾರ ಇಡೀ ಶಾಲೆಯನ್ನ ಅಭಿವೃದ್ಧಿ ಮಾಡ್ತಕ್ಕಂಥ, ನಿರ್ವಹಣೆ ಮಾಡ್ತಕ್ಕಂಥ ಮತ್ತು ಇಡೀ ಶಾಲೆಯ ಎಲ್ಲ ಆಗು ಹೋಗುಗಳನ್ನ ನೋಡ್ಕೊಳ್ಳಿಕ್ಕೆ ಈಗಾಗಲೇ ಎಲ್ಲಾ ಶಾಲೆಗಳಲ್ಲಿ ಶಾಲಾ ಅಭಿವೃದ್ಧಿ ಮತ್ತು ಮೇಲುಸ್ತುವಾರಿ ಸಮಿತಿ ಇದೆ.
ಹಾ ಹಾ
ಇದು ಕೂಡ ಕಾನೂನು ಬದ್ಧವಾಗಿ ಏನೋ ಸಂವಿಧಾನದ ಇಪ್ಪತ್ತೊಂದು ಎ ಅನ್ವಯ ಕಾರ್ಯನಿರ್ವಹಿಸಲಿಕ್ಕೆ ಮಾಡಿರ್ತಕ್ಕಂಥ ಸಮಿತಿ. ಸೊ ಈ ಸಮಿತಿಯಲ್ಲಿ ಈ ಸಮಿತಿ ಈಗ ಒಂದು ಪ್ರಜಾಸತ್ತಾತ್ಮಕವಾಗಿ ಯಾವುದೇ ರಾಜಕೀಯ ಹಸ್ತಕ್ಷೇಪ ಇಲ್ಲದೆ ಏನು ನಿಯಮಗಳು ಕಾನೂನು ಹೇಳುತ್ತೆ ಆ ರೀತಿನಲ್ಲಿ ನಡೀತಾ ಇದೆ. ನೀವೇನು ಮಾಡ್ಬೇಕು ಅಂತಿದ್ದೀವಿ ನಾವು, ಏನೋ ಈ ಶಾಸಕರ ಅಧ್ಯಕ್ಷತೆಯಲ್ಲಿ ಸುಧಾರಣಾ ಸಮಿತಿ, ಈ ರೀತಿಯ ಕ್ರಮಗಳಿಂದ ಅಲ್ಲೂ ಕೂಡ ರಾಜಕೀಯದ ಹಸ್ತಕ್ಷೇಪ ಆಗುತ್ತೆ. ಯಾಕಂದ್ರೆ ಈ ಹಿಂದೆ ನೋಡಿದ್ವಿ ನಾವು, ಎಲ್ಲಿ ಶಾಸಕರು ಅಧ್ಯಕ್ಷರಾಗಿದ್ರು ಅಥವಾ ಕೆಲವು ಸಮಿತಿಗಳ ಅಧ್ಯಕ್ಷತೆಯನ್ನ ಅವರು ವಹಿಸಿದ್ರು ಅಂತ ಕಡೆ ಅನೇಕ ರಾಜಕೀಯ ಗೊಂದಲಗಳು ಉಂಟಾಯ್ತು.
ಇಲ್ಲ, ಈಗ ಅಲ್ಲ, ಸ್ಪಷ್ಟವಾಗಿ ಹೇಳ್ಬೇಕು ಸರ್ ಜನರಿಗೆ, ಯಾಕಂದ್ರೆ ಮಂಗಳೂರು ಮತ್ತು ಉಡುಪಿಯಲ್ಲಿ ನಡೆ ಹಿಜಾಬ್ ಘಟನೆ ಆಗಿದ್ದು ಇದೇ ಇದೇ ಒಂದು ಸಮಿತಿಯನ್ನು ಇಟ್ಕೊಂಡೇ ಮಾಡಿದ್ದು.
ಹಿಜಾಬ್ ವಿಷಯ ಬಂತು. ಹಾ ಹಾ ಹೌದು, ಅಲ್ಲ, ಹಿಜಾಬ್ ಘಟನೆ ಮಾತ್ರ ಅಲ್ಲ, ಅನೇಕ ಈ ಹಿಂದೆ ಕೂಡ ಶಾಲಾ ಸಮಿತಿಗಳಲ್ಲೂ ಕೂಡ ಶಾಸಕರು ತಮ್ಮ ಹಿಂಬಾಲಕರನ್ನ ತರ್ತಕ್ಕಂಥದ್ದು, ಅಲ್ಲಿ ರಾಜಕೀಯ ಪುಢಾರಿಗಳನ್ನ ತರ್ಲಿಕ್ಕೆ ಏನೋ ಪ್ರಯತ್ನ ಮಾಡ್ತಕ್ಕಂಥದ್ದು, ಹಾಗಾಗಿ ಆ ಇಡೀ ಶಾಲೆಯ ಸಾಮರಸ್ಯಕ್ಕೆ ಧಕ್ಕೆ ತರ್ತಕ್ಕಂಥದ್ದು, ಅಲ್ಲಿ ರಾಜಕೀಯ ಬಣಗಳನ್ನ ಸೃಷ್ಟಿ ಮಾಡ್ತಕ್ಕಂಥದ್ದು, ಇದು ನಿಜಕ್ಕೂ ಕೂಡ ಶಿಕ್ಷಣ ಹಕ್ಕು ಕಾಯ್ದೆ ಅನುಷ್ಠಾನದ ಒಂದು ಕ್ರಮ ಅಲ್ಲ.
ಹಾ
ಇದು ಬದಲಾಗಿ ಏನಾಗುತ್ತೆ ಅಂದ್ರೆ, ಪ್ರತಿ ಶಾಲೆಯನ್ನ ನಾವೆಲ್ಲೋ ಒಂದು ಕಡೆ ಒಂದು ರಾಜಕೀಯ ಪಕ್ಷ ರಾಜಕಾರಣದ ಕೇಂದ್ರವನ್ನಾಗಿ ಮಾಡಬಾರ್ದು. ಅವೇನಿದ್ರು ಕೂಡ ಸಂವಿಧಾನದ ತೊಟ್ಟಿಲುಗಳು, ಸಂವಿಧಾನದ ಆಶಯಗಳನ್ನ, ಸಂವಿಧಾನದ ಏನೋ ಒಂದು ಭಾತೃತ್ವ, ಸಾಮರಸ್ಯ ಅಥವಾ ಐಕ್ಯತೆ, ಸಮಗ್ರತೆ, ಈ ರೀತಿಯಲ್ಲಿ ನಾವು ಯೋಚನೆ ಮಾಡ್ಬೇಕೆ ಹೊರತು ಅಲ್ಲಿ ಈ ತರದ ಏನೋ ಪಕ್ಷ ರಾಜಕಾರಣವನ್ನ ನುಸುಳಲಿಕ್ಕೆ ಅವಕಾಶ ಮಾಡ್ತಕ್ಕಂಥ ಆದೇಶಗಳಾಗ್ಲಿ ಸಮಿತಿಗಳಾಗ್ಲಿ ಖಂಡಿತ ಶಿಕ್ಷಣ ಹಕ್ಕು ಕಾಯ್ದೆಯನ್ನು ಜಾರಿಗೊಳಿಸ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್
ಸೊ ಈ ಎಲ್ಲ ಅಂಶಗಳನ್ನು ಕೂಡ ಸರ್ಕಾರ ಈ ಆದೇಶ ಮಾಡೋದಕ್ಕಿಂತ ಮುಂಚೆ ಗಂಭೀರವಾಗಿ ಯೋಚನೆ ಮಾಡಬೇಕಾಗಿತ್ತು. ಯಾಕೆಂದ್ರೆ ಇದು ಅವರೇ ತಂದಿರತಕ್ಕಂಥ ಕಾಯ್ದೆ.
ಈ ಕಾಯ್ದೆ ಏನು ಪ್ರಾರಂಭ ಆದಾಗ್ಲಿಂದನೂ ಹೇಳ್ತಿದ್ದಾರೆ, ಶಿಕ್ಷಣ ಯಾಕೆ ಬಹಳ ಮುಖ್ಯ ಅಂದ್ರೆ ಸಮಾನತೆ, ಸಮ ಸಮಾಜ, ಸಾಮರಸ್ಯದ ಸಮಾಜವನ್ನ ಕಟ್ಕೋಬೇಕಾದ್ರೆ ಎಲ್ಲರಿಗೂ ಶಿಕ್ಷಣ ಸಿಗೋದು ಮುಖ್ಯ ಅಂತ ಹೇಳ್ತಿರುವಾಗ ಈ ರೀತಿಯ ಆದೇಶಗಳ ಮೂಲಕ ಆ ಇಡೀ ಆಶಯವನ್ನೇ ಒಂದು ರೀತಿ ಪಲ್ಲಟ ಮಾಡ್ತಕ್ಕಂಥದ್ದು ಸರಿಯಲ್ಲ ಅನ್ನೋದು ನನ್ನ ಒಂದು ಅಭಿಮತ.
ಅಲ್ಲ, ಈಗ ನಿನ್ನೆ ಮೊನ್ನೆ ಸಹ ಕೆಲವೇ ದಿನಗಳ ಹಿಂದೆ ಈ ಏನು ನಾವೆಲ್ಲ ಇಡೀ ದೇಶ ಹಾಡಿ ಹೊಗಳಿತು, ಕರ್ನಾಟಕದ ಮುಖ್ಯಮಂತ್ರಿಗಳು, ಕರ್ನಾಟಕದ ಎಲ್ಲ ಸಚಿವರುಗಳು ಹಾಡಿ ಹೊಗಳಿದ್ರು.
ಹ್ಮ್ ಹ್ಮ್
ಏನು ಅಂತಂದ್ರೆ ಡಾಕ್ಟರ್ ಮನಮೋಹನ್ ಸಿಂಗ್ ನಮ್ಮ ಪಕ್ಷದ ನಾಯಕರು, ಅವರು ಅವರು ಹಸು ನೀಗಿದ್ದಾರೆ, ಅವರು ತಂದಂತಹ ಕಾನೂನು R T E, R T E, R T I ಹೀಗೆ ಸಾಕಷ್ಟು ನಾವು ಅವ್ರನ್ನ ಹಾಡಿ ಹೊಗಳಿದ ನಾವು.
ಹ್ಮ್ ಹ್ಮ್ ಹೌದು, ಕರೆಕ್ಟ್. ಹ್ಮ್ ಹ್ಮ್
ಸೊ ಈಗ ಅವರು ತಂದಂತ ಕಾನೂನನ್ನ ಅವರು ಇನ್ನು ಅವ್ರು ಸತ್ರು ಅಂತೇಳಿ ಆ ಕಾನೂನೇ ಸಾಯಿಸೋದಕ್ಕೆ ಹೇಗೆ ಹೇಗೆ ಅದು ಅದು ಕಾಂಗ್ರೆಸ್ ಪಕ್ಷ ಮುಂದಾಗುತ್ತೆ, ಕಾಂಗ್ರೆಸ್ ಮುಖ್ಯಮಂತ್ರಿಗಳು ಮುಂದಾಗ್ತಾರೆ, ಕಾಂಗ್ರೆಸ್ ಶಿಕ್ಷಣ ಮಂತ್ರಿಗಳು ಮುಂದಾಗ್ತಾರೆ ಅಂದ್ರೆ ಅಂದ್ರೆ ಇದು ಉದ್ದೇಶಪೂರ್ವಕವೋ ಅಥವಾ ಗೊತ್ತಿಲ್ವೋ ಅವ್ರಿಗೆ ಇದು ಉಲ್ಲಂಘನೆ ಆಗುತ್ತೆ ಅಂತ ಹೇಳಿ, ಅಥವಾ ಯಾರೋ ದಿಕ್ ತಪ್ಪಿಸ್ತಾ ಇದಾರಾ, ಹೇಗೆ ಸರ್ ಇದು?
ಹ್ಮ್ ಅಲ್ಲ, ಮನಮೋಹನ್ ಸಿಂಗ್ರವರ ಒಂದು ಕಾಲಘಟ್ಟದಲ್ಲಿ ನಿಜವಾಗ್ಲೂ ಕೂಡ ದೇಶ ನಿಜವಾಗ್ಲೂ ಮೆಚ್ಚಬೇಕಾದಂಥ ಹತ್ತು ಹಲವು ಕಾನೂನುಗಳನ್ನ ಅವ್ರು ತಂದ್ರು. ಅದರಲ್ಲಿ ಬಹಳ ಮುಖ್ಯವಾಗಿ ಬಂದಂಥ ಕಾನೂನುಗಳು ಅಂತ ಹೇಳಿದ್ರೆ ನಮ್ಮ ಮಹಾತ್ಮ ಗಾಂಧಿ ಗ್ರಾಮೀಣ ಅಭಿವೃದ್ಧಿ ಅಥವಾ ನಮ್ಮ ಮಾಹಿತಿ ಹಕ್ಕು ಕಾಯ್ದೆ ಮತ್ತೆ ಶಿಕ್ಷಣ ಹಕ್ಕು ಕಾಯ್ದೆ ಮತ್ತು ಏನು ರಾಷ್ಟ್ರೀಯ ಆಹಾರ ಭದ್ರತಾ ಕಾಯ್ದೆ, ಇಂತಹ ಮಹತ್ವದ ಕಾಯ್ದೆಗಳನ್ನ ತಂದ್ರು. ಖಂಡಿತ ನೀವು ಹೇಳ್ದಂಗೆ ಇವರೆಲ್ಲರೂ ಕೂಡ ಅವರು ಏನೋ ತೀರ್ಕೊಂಡಾಗ ಬಹಳ ದೊಡ್ಡ ಮಟ್ಟದಲ್ಲಿ ಅವರ ಕೊಡುಗೆಗಳನ್ನ, ವಿಶೇಷವಾಗಿ ಈ ನಾಲ್ಕು ಕಾಯ್ದೆಗಳ ಕೊಡುಗೆಗಳನ್ನ ಹಾಡಿ ಹೊಗಳಿದ್ರು. ಆದ್ರೆ ಈಗ ನಾವು ನೋಡ್ತಾ ಇದ್ರೆ ಆ ಕಾಯ್ದೆಗಳನ್ನೇ ತಿಳಿಗೊಳಿಸ್ತಕ್ಕಂತಹ ಕೆಲಸವನ್ನ ಬಹುಶಃ ನನಗನ್ಸುತ್ತೆ ಮಾನ್ಯ ಮುಖ್ಯಮಂತ್ರಿಯವರ ಗಮನಕ್ಕೆ ಇದು ಬಂದಿರೋದೇ ಇಲ್ಲ. ಯಾಕೆಂತ ಹೇಳಿದ್ರೆ ಅವ್ರಿಗಿರ್ತಕ್ಕಂಥ ಬದ್ಧತೆ, ಕಾಳಜಿ, ಸಂವಿಧಾನ ಬದ್ಧತೆ ಇರ್ಬೋದು ಅಥವಾ ಮೂಲಭೂತ ಹಕ್ಕುಗಳನ್ನ ಎತ್ತಿ ಹಿಡಿತಕ್ಕಂಥ ವಿಚಾರದಲ್ಲಿ ಅವ್ರು ಯಾವತ್ತೂ ಕೂಡ ರಾಜಿ ಆಗೋದಾಗ್ಲಿ ಅಥವಾ ಯಾವುದೇ ರೀತಿ ಸಂವಿಧಾನದ ಏನೋ ಅವಕಾಶಗಳನ್ನ, ಕಾನೂನಿನ ಅವಕಾಶಗಳನ್ನ ತಿಳಿಗೊಳಿಸ್ತಕ್ಕಂಥ ಕೆಲಸವನ್ನ ಅವರು ಮಾಡಲ್ಲ. ಬಹುಶಃ ಈ ಆದೇಶ ಅವರ ಗಮನಕ್ಕೆ ಬಂದಿಲ್ಲ ಅಂತ ನಾನು ಭಾವಿಸ್ಕೊಳ್ತೇನೆ. ಯಾಕೆಂದ್ರೆ ಇದು ಸ್ಪಷ್ಟವಾದ, ಆಮೇಲೆ ಇಡೀ ಕರ್ನಾಟಕದ ಒಂದು ವಿಶೇಷತೆ ಅಥವಾ ಒಂದು ಕೊಡುಗೆ ಏನಂದ್ರೆ, ಇಡೀ ದೇಶದಲ್ಲಿ ವಿಕೇಂದ್ರೀಕರಣ ವ್ಯವಸ್ಥೆಯನ್ನ ಮೊಟ್ಟ ಮೊದಲ ಬಾರಿಗೆ ಅತ್ಯಂತ ಪರಿಣಾಮಕಾರಿಯಾಗಿ ಜಾರಿ ಮಾಡಿದಂತ ಒಂದು ರಾಜ್ಯ ಕರ್ನಾಟಕ ರಾಜ್ಯ.
ಕರ್ನಾಟಕ.
ಬೇರೆ ರಾಜ್ಯಗಳು ಇದ್ದಾವೆ, ಆದ್ರೆ ಕರ್ನಾಟಕ ರಾಜ್ಯಗಳು ನಮಗೆ ನಜೀರ್ ಸಾಬ್, ಪಂಚಾಯತ್ ರಾಜ್ ವ್ಯವಸ್ಥೆ, ನಜೀರ್ ಸಾಬ್ ಅವರು ಯಾವಾಗಲೂ ನಮ್ಮ ಮನಸ್ಸಲ್ಲಿ ಏನೋ ಬಹಳ ಯಾವತ್ತೂ ಮರಿಲಾಗದಂತ ವ್ಯಕ್ತಿ ಅವರು.
ಎಸ್ ಎಸ್ ಪಂಚಾಯತ್ ರಾಜ್ ಪಂಚಾಯತ್ ರಾಜ್ ವ್ಯವಸ್ಥೆ. ಎಸ್ ಹಾಂ ಹಾಂ ಹ್ಮ್ ಹ್ಮ್ ಹ್ಮ್
ಸೊ ನಾವು ತಂದಿದ್ದೇ ಈ ಒಂದು ವಿಕೇಂದ್ರೀಕರಣ ವ್ಯವಸ್ಥೆಯನ್ನ ಅಲ್ಲಿನ ಸ್ಥಳೀಯ ಸರ್ಕಾರಗಳನ್ನ ಗಟ್ಟಿ ಮಾಡಬೇಕು, ಪಂಚಾಯಿತಿಯ ಏನೋ ಒಂದು ಆ ಕೆಲಸ ಕಾರ್ಯಗಳನ್ನ ಗಟ್ಟಿ ಮಾಡಬೇಕು.
ಹ್ಮ್
ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ ಅಥವಾ ಏನು ಜಿಲ್ಲಾ ಪಂಚಾಯತಿ. ಆದ್ರೆ ಅದನ್ನ ಬಿಟ್ಬಿಟ್ಟು ನಾವು ಅಲ್ಲೂ ಕೂಡ ಶಾಸಕರನ್ನ ತಗೊಂಡೋಗಿ, ಶಾಸಕರ ಕೆಲಸ ಏನು ಶಾಸನ ಸಭೆಯಲ್ಲಿ ಕಾನೂನುಗಳನ್ನ ಮಾಡ್ತಕ್ಕಂಥದ್ದು, ನೀತಿಗಳನ್ನ ರೂಪಿಸ್ತಕ್ಕಂಥದ್ದು, ಮತ್ತು ಆ ನೀತಿಗಳು ಒಂದು ರೀತಿ ಏನು ಎಲ್ಲ ಜನರಿಗೆ ಒಳಿತನ್ನ ಮಾಡೋ ರೀತಿಯಲ್ಲಿ ನೋಡ್ಕೊಳ್ತಕ್ಕಂಥದ್ದು ಕೆಲಸ. ಇನ್ನ ಜಾರಿಗೆ, ಸಮರ್ಪಕ ಜಾರಿಗೆ ಇವರೆಲ್ಲ ಈ ಎಲ್ಲ ಏನೋ ಒಂದು ಸ್ಥಳೀಯ ಸರ್ಕಾರಗಳಿರುವಾಗ ಬಹುಶಃ ಈಗ ನೋಡಿ, ನಾವು ಸ್ಥಳೀಯ ಸರ್ಕಾರಗಳಿಗೆ ಚುನಾವಣೆ ನಡೆಸಿ ಬಹಳ ದಿನ ಆಗೋಯ್ತು ಆಗ್ಲೇ, ಆ ಚುನಾವಣೆಯನ್ನೇ ನಡೆಸಿಲ್ಲ ನಾವಿನ್ನು. ಸೊ ಅದು ಆದಷ್ಟು ಬೇಗ ನಡಿಬೇಕು. ಯಾಕೆಂದ್ರೆ ಸೆಕ್ಷನ್ ಒಂಬತ್ತರಲ್ಲಿ ಶಿಕ್ಷಣ ಹಕ್ಕು ಕಾಯ್ದೆನಲ್ಲಿ ಒಂದು ಪಂಚಾಯಿತಿ, ಅದು ಯಾವುದೇ ಹಂತದ ಪಂಚಾಯಿತಿ ಆಗಿರ್ಬೋದು, ಅದು ಪುರಸಭೆ, ನಗರಸಭೆ, ಪಟ್ಟಣ ಸಭೆ, ಪಾಲಿಕೆ, ನಗರ ಪಾಲಿಕೆ, ಈ ಎಲ್ಲರೂ ಮಾಡಬೇಕಾದಂಥ ಕೆಲಸಗಳನ್ನ ಸಮಗ್ರವಾಗಿ ಪಟ್ಟಿ ಮಾಡಿದೆ. ಏನು ಎರಡ್ ಸಾವಿರದ ಒಂಬತ್ತರ ಕಾಯ್ದೆನಲ್ಲಿ ಮತ್ತೆ ಎರಡ್ ಸಾವಿರದ ಹನ್ನೆರಡರ ನಿಯಮಗಳಲ್ಲಿ ಅದನ್ನ ಮತ್ತಷ್ಟು ವಿವರವಾಗಿ ತಿಳಿಸಿದ್ದೇವೆ. ಸೊ ಅಲ್ಲಿ ಒಂದು ಉದಾಹರಣೆಗೆ ನಾನು ಹೇಳ್ತೇನೆ, ಯಾವುದೇ ಒಂದು ಪಂಚಾಯಿತಿ ಅಥವಾ ಪುರಸಭೆ, ನಗರಸಭೆ ತನ್ನ ನೆರೆಹೊರೆಯಲ್ಲಿಯೇ ಮಕ್ಕಳಿಗೆ ಶಿಕ್ಷಣವನ್ನ ಒದಗಿಸ್ಬೇಕು. ಆ ರೀತಿಯಲ್ಲಿ ನೆರೆಹೊರೆಯಲ್ಲಿನ ಎಲ್ಲಾ ಮಕ್ಕಳು ಶಾಲೆಗೆ ಸೇರಿ ಶಿಕ್ಷಣ ಮುಗಿಸ್ಬೇಕು ಅಂತ ಕಾಯ್ದೆ ಹೇಳುತ್ತೆ. ಆದ್ರೆ ಸರ್ಕಾರ ಆದೇಶ ಹೊರಡಿಸಿರೋದು ಏನ್ ಹೇಳುತ್ತೆ ಅಂದ್ರೆ, ನೀವು ನೆರೆಹೊರೆಯಲ್ಲಿರ್ತಕ್ಕಂಥ ಶಾಲೆಗಳಲ್ಲಿ ಮಕ್ಕಳ ಸಂಖ್ಯೆ ಬಹಳ ಕಡಿಮೆ ಇದ್ರೆ ಅದನ್ನ ಪಕ್ಕದ ಶಾಲೆಗೆ ಸಂಯೋಜನೆ ಮಾಡ್ಬೇಕು. ಸಂಯೋಜನೆ ಮಾಡೋದು ಅಂದ್ರೆ ಒಂದ್ ಶಾಲೆನ ಮುಚ್ಚಿ ಇನ್ನೊಂದ್ ಶಾಲೆ ಜೊತೆ ವಿಲೀನ ಮಾಡೋದು, ಶಾಲೆ ಮುಚ್ಚೋದು, ಸರ್ಕಾರಿ ಶಾಲೆಯನ್ನ ಮುಚ್ಚತಕ್ಕಂಥದ್ದು.
ಮರ್ಜ್ ಮರ್ಜ್ ವಿಲೀನ, ಎಸ್, ಮುಚ್ಚೋದು, ಎಸ್ ಮುಚ್ಚೋದು. ಹ್ಮ್
ಒಂದ್ ಕಡೆ ನಾವು ಸರ್ಕಾರಿ ಶಾಲೆ ಮುಚ್ಚಲ್ಲ, ಸರ್ಕಾರಿ ಶಾಲೆ ಒಂದು ಮಗು ಇದ್ರೂ ಕೂಡ ನಾವು ಸರ್ಕಾರಿ ಶಾಲೆನ ಸಬಲೀಕರಣ ಮಾಡ್ತೇವೆ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಎಷ್ಟೋ ಸಾರಿ ಅವರ ಉದಾಹರಣೆಯನ್ನೇ ತೆಗೆದು, ನಾನು ಬಾ ಶಾಲೆಗೆ ಸೇರದೇ ಇದ್ರೆ ಇವತ್ತು ಈ ಸ್ಥಿತಿಲಿ ಇರ್ಲಿಲ್ಲ ಅನ್ನೋದು ಸದಾ ಅವರು ಎಷ್ಟು ಅತ್ಯಂತ ಏನೋ ಭಾವನಾತ್ಮಕವಾಗಿ ಹೇಳ್ತಾರೆ ಅಂದ್ರೆ, ಅದು ಶಿಕ್ಷಣದ ಒಂದು ಮಹತ್ವ ಮತ್ತು ಯಾಕೆ ನೆರೆಹೊರೆಯಲ್ಲಿ ಶಾಲೆ ಇರಬೇಕು ಅನ್ನೋದನ್ನ ಮತ್ತಷ್ಟು ಏನು ಪುಷ್ಟೀಕರಿಸುತ್ತೆ. ಸೊ ಹಿಂಗಿರುವಾಗ ನಾವು ಶಾಲೆ ಮುಚ್ಚುತ್ತೀವಿ. ಈ ಶಾಲೆ ಮುಚ್ಚೋದಕ್ಕೆ ಸಂಯೋಜನೆ ಮಾಡ್ಲಿಕ್ಕೆ ಈ ಶಾಲಾ ಸುಧಾರಣೆ ಸಮಿತಿಗೆ ನಾವು ಏನೋ ಅಧಿಕಾರ ಕೊಡ್ತೀವಿ, ಅವರು ಅದನ್ನ ಮುಚ್ಚಬಹುದು ಅನ್ ಅಂತ ಹೇಳಿದ್ರೆ
ಅಂದ್ರೆ ಬಹಳ ಸ್ಪಷ್ಟವಾಗಿ ಕಾಣಿಸ್ತದೆ ಸರ್. ಈಗಾಗ್ಲೇ ಇಲ್ಲಿ ಒಂದು ಆ ನಾವು ಗಮನಿಸಿರೋದು ಏನು ಅಂತಂದ್ರೆ, ರಾಜಕಾರಣಿಗಳಿಗೆ, ಅವರು ಸಚಿವರಾಗಿರ್ಬೋದು, ಶಾಸಕರಾಗಿರ್ಬೋದು ಅಥವಾ ಇನ್ಯಾವ ಯಾವುದೇ ಹಂತದಲ್ಲಿ, ಈಗ ಒಂದು ಏನು ಅಂದ್ರೆ ಅವ್ರಿಗೆ ಶಿಕ್ಷಣ ಒಂದು ಬಿಸ್ನೆಸ್, ಸ್ಕೂಲ್ ತೆರೆಯೋದು, ಕಾಲೇಜ್ ತೆರೆಯೋದು ಒಂದು ಬಿಸ್ನೆಸ್.
ಹ್ಮ್ ಹ್ಮ್ ಹ್ಮ್
ಬಹುಶಃ ಈ ರೀತಿ ಅಂದ್ರೆ ಶಾಸಕರಿಗೆ, ಮಂತ್ರಿಗಳಿಗೆ ಒಂದು ಬಿಸ್ನೆಸ್ ಮಾಡ್ಕೊಡಕ್ಕೆ ಸರ್ಕಾರ ಆ ಸರ್ಕಾರಿ ಶಾಲೆಗಳನ್ನ ಮುಚ್ಚಿಸಿ ಖಾಸಗಿ ಶಾಲೆಗಳನ್ನ ತೆರೆಯೋದಕ್ಕೆ, ಅಂದ್ರೆ ಇಂಡೈರೆಕ್ಟ್ ಆಗಿ ಶಿಕ್ಷಣನ ಖಾಸಗೀಕರಣ ಮಾಡೋದಕ್ಕೆ ಈ ಕಾನೂನನ್ನ ಅಸ್ತ್ರವಾಗಿ ಬಳಸ್ಕೊಳ್ತಾ ಇದಾರಾ ಅಂತ.
ಹ್ಮ್ ಅದೇ ಅದೇ ಒ ನಿಮ್ಮ ಒಳನೋಟ ಸರಿ ಇದೆ, ನನಗೆ ಬಹಳ ಒಳ್ಳೆ ಬಗ್ಗೆ ಒಳನೋಟ ನೀಡಿದ್ರಿ. ಇವತ್ತು ನಮ್ಮ ಮುಂದೆ ಇರೋ ದೊಡ್ಡ ಏನು ಕಾನ್ಫ್ಲಿಕ್ಟ್ ಆಫ್ ಇಂಟ್ರೆಸ್ಟ್ ಅಂತ ಏನ್ ಹೇಳ್ತೇವೆ ನಾವು, ವರ್ಗ ಹಿತಾಸಕ್ತಿ ಏನಂದ್ರೆ ಬಹುತೇಕ ಶಾಸಕರು, ಬಹುತೇಕ ಸಂಸದರು ಅಥವಾ ಏನು ರಾಜಕೀಯ ನಾಯಕರು ಶಾಲೆಗಳನ್ನ ನಡೆಸ್ತಾರೆ.
ಹ್ಮ್ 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 ಹ್ಮ್
ನೀವು ಅವ್ರನ್ನೇ ಹೋಗಿ ಸರ್ಕಾರಿ ಶಾಲೆಗಳನ್ನ ಸುಧಾರಣೆ ಮಾಡಿ ಅಂತ ಅಧ್ಯಕ್ಷರು ಮಾಡಿದ್ರೆ ಅಲ್ಲಿ ಕಾನ್ಫ್ಲಿಕ್ಟ್ ಆಫ್ ಇಂಟ್ರೆಸ್ಟ್ ಇದೆ.
ಹ್ಮ್ ಹ್ಮ್
ಅವರೇ ಒಂದು ಖಾಸಗಿ ಶಾಲೆ ನಡೆಸುವಾಗ ಸರ್ಕಾರಿ ಶಾಲೆನ ಸುಧಾರಣೆ ಮಾಡ್ಲಿಕ್ಕಾಗ್ಲಿ ಅಥವಾ ಅಲ್ಲಿ ಅದನ್ನ ಏನು ಮತ್ತಷ್ಟು ಅಭಿವೃದ್ಧಿಗೊಳಿಸ್ಲಿಕ್ಕೆ ಯಾವ ರೀತಿ ತೀರ್ಮಾನ ತಗೋತಾರೆ?
ಎಸ್
ಯಾಕಂದ್ರೆ ಅವ್ರದೇ ಶಾಲೆಗಳಿದ್ದಾವೆ.
ಎಸ್ ಬಿಸ್ನೆಸ್ ಮತ್ತು ಸೇವೆ ಎರಡು ಒಟ್ಟಿಗೆ ನಡೆಯೋದಿಲ್ಲ.
ಅದು ಕಾನ್ಫ್ಲಿಕ್ಟ್ ಆಫ್ ಕಾನ್ಫ್ಲಿಕ್ಟ್ ಆಫ್ ಇಂಟ್ರೆಸ್ಟ್ ಅಲ್ವಾ ಅದು?
ಹ್ಮ್ ಎಸ್ ಎಸ್ ಹ್ಮ್
<laughs> ಈಗ ನನ್ನ ಮನೆಗೆ ನಾನೇ ಬೆಂಕಿ ಇಟ್ಕೋತೀನ?
ಹ್ಮ್ ಹ್ಮ್
<laughs> ಸಾಧ್ಯ ಇಲ್ಲ. ಸೊ ಆ ರೀತಿನಲ್ಲಿ ಬಹುಶಃ ಏನು ಸ್ಥಳೀಯ ಸರ್ಕಾರಕ್ಕೆ ಕೊಟ್ಟಿದ್ದೀವಿ ಅದನ್ನ ಗಟ್ಟಿಗೊಳಿಸ್ಬೇಕು.
ಎಸ್ ಹ್ಮ್
ಅವ್ರು ಅದನ್ನ ಚೆನ್ನಾಗಿ ಮಾಡ್ಲಿಕ್ಕೆ ಏನಾದರೂ ಏನೋ ವ್ಯವಸ್ಥೆ ಮಾಡಬೇಕು. ಸಾಧ್ಯ ಆದ್ರೆ ಬೇಕಾದ್ರೆ ನಮ್ಮ ಸಚಿವರು ಪ್ರತಿ ಜಿಲ್ಲಾ ಪಂಚಾಯತಿ ಹಂತದಲ್ಲಿ ಅವರು ರಿವ್ಯೂ ಮೀಟಿಂಗ್ ಮಾಡಲಿ, ಬಹಳ ಗಂಭೀರವಾಗಿ ಪರಾಮರ್ಶೆ ಸಭೆಗಳನ್ನ ನಡೆಸಲಿ, ಅಲ್ಲಿರ್ತಕ್ಕಂಥ ಎಲ್ಲ ಅಧಿಕಾರಿಗಳನ್ನ ಕರೀಲಿ, ಯಾಕೆ ಹಿಂಗ್ ಆಗ್ತಾ ಇದೆ, ಏನು ಹೇಗೆ.
ಹ್ಮ್ ಹ್ಮ್ ಹ್ಮ್
ಆಗ ನಮ್ಮ ಶಿಕ್ಷಣ ಇಲಾಖೆನಲ್ಲೇ ದೊಡ್ಡ ತಂಡ ಇದೆ, ಡಿ ಡಿ ಪಿಗಳಿರ್ತಾರೆ, ಬಿ ಒ ಇರ್ತಾರೆ, ಬಿ ಆರ್ ಸಿ ಇರ್ತಾರೆ, ಸಿ ಆರ್ ಸಿ ಇರ್ತಾರೆ, ಡಯಟ್ಗಳಿರ್ತವೆ.
ಹ್ಮ್ ಹ್ಮ್
ಸೊ ಅವ್ರನ್ನೆಲ್ಲ ಕರೆದು ಚರ್ಚೆ ಮಾಡಿ ಆ ಮೂಲಕ ಅವರ ಕೆಲಸಗಳನ್ನ ಗಟ್ಟಿಗೊಳಿಸ್ಬೇಕೇ ಹೊರತು ಅವರಿಗೆ ಕೊಟ್ಟಿರ್ತಕ್ಕಂಥ ಕಾನೂನು ದತ್ತವಾದಂಥ ಕೆಲಸ ಕಾರ್ಯಗಳನ್ನ ಆ, ಕಸಿದು ಇನ್ನೊಂದು ಆದೇಶದ ಮೂಲಕ ಒಂದು ಕಾನೂನನ್ನ ನೀವು ಉಲ್ಲಂಘಿಸಿ ಆದೇಶ ಹೊರಡ್ಸಕ್ಕಾಗಲ್ಲ.
ಹ್ಮ್
ಆದೇಶ ಏನಿದ್ರು ಕೂಡ ಕಾನೂನನ್ನ ಮತ್ತಷ್ಟು ಗಟ್ಟಿಗೊಳಿಸ್ಲಿಕ್ಕೆ ಅಥವಾ ಇನ್ನಷ್ಟು ಸಮರ್ಪಕವಾಗಿ ಜಾರಿ ಮಾಡ್ಲಿಕ್ಕೆ. ಅಕಸ್ಮಾತು ಇವ್ರು ಹೇಳ್ತಾ ಇರೋದು ಸರಿ ಅಂತ ಹೇಳಿದ್ರೆ ಅವಾಗ ಏನ್ ಮಾಡ್ಬೇಕಾಗತ್ತೆ, ಆರ್ ಟಿ ಕಾಯ್ದೆ ಸೆಕ್ಷನ್ ಒಂಬತ್ತನ್ನ ಕಿತ್ತಾಕಿ ನಾವ್ ಹೇಳ್ತಿರೋ ಸುಧಾರಣಾ ಸಮಿತಿನ ಅಲ್ಲಿ ಸೇರಿಸ್ಬೇಕಾಗತ್ತೆ ಅಷ್ಟೇ.
ಹ್ಮ್ ಅದೇ ಕಾಯ್ದೆನೇ ರದ್ದು ಮಾಡ್ದಂಗೆ ನೀವು ಇಂಡೈರೆಕ್ಟ್ ಆಗಿ.
ಹ್ಮ್ ಅದೇನೆ ಕಾಯ್ದೆನೆ ಇದು ಮಾಡ್ದಂಗೆ ಆಗುತ್ತೆ.
Yes sir.
ಅದು ಸರಿಯಾದ ಕ್ರಮ ಅಲ್ಲ.
ಹಾ ಮತ್ತೆ ಇನ್ನೊಂದು ಸರ್, ಹಾ yes yes sorry sorry for interruption.
ಸೊ ಹಾಗಾಗಿ ಹಾ ಹ್ಮ್ ಹೇಳಿ ಹೇಳಿ.
ಏನಂದ್ರೆ ಇನ್ನೊಂದು ನನ್ನ ಪ್ರಶ್ನೆ ಏನು ಅಂತಂದ್ರೆ, ಆ ಈ ಸರ್ಕಾರಿ ಶಾಲೆಯ ವ್ಯಾಪ್ತಿ ಒಳಗೆ ಅಂದ್ರೆ ಯಾವ ಒಂದು ಸರ್ಕಾರಿ ಶಾಲೆ ಇದೆ ಅಂದ್ರೆ ಅದ್ರ ಸುತ್ತಮುತ್ತ ಇಷ್ಟು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಸರ್ಕಾರ ಖಾಸಗಿ ಶಾಲೆಗಳಿಗೆ ಅನುಮತಿ ಕೊಡಬಾರ್ದು ಮತ್ತು ಬೇರೆ ಪ್ರದೇಶದ ವಿದ್ಯಾರ್ಥಿಗಳು ಇನ್ನೊಂದು ಶಾಲೆಗೆ ಕಳಿಸಬಾರ್ದು.
ಹ್ಮ್ ಹ್ಮ್
ಆ ಮೂಲಕ ಎಲ್ಲಿ ಸರ್ಕಾರಿ ಶಾಲೆ ಇದೆಯೋ ಆ ಪ್ರದೇಶದ ಆ ವಿದ್ಯಾರ್ಥಿಗಳು ಅಲ್ಲಿಗೆ ಹೋಗ್ಬೇಕು, ಆ ಮೂಲಕ ಸರ್ಕಾರಿ ಶಾಲೆಗೆ ಉಳಿಸ್ಬೇಕು ಅಂತ ಒಂದು ಕಾನೂನು ಇದೆ. ಸೊ ಅದು ಆ ಕಾನೂನು ಇದ್ರೂ ಕೂಡ ಇದು ಹೇಗೆ ಖಾಸಗಿ ಶಾಲೆಗಳು ನಾಯಿ ಕೊಡೆಗಳಂತೆ ಮೇಲೆ ಹೇಳ್ತಾ ಇದ್ದಾವೆ ಸರ್?
ಹ್ಮ್ ಸರ್, ಅದೇ ನಾನು ಹೇಳ್ತಿದ್ದೀನಲ್ಲ, ಇಲ್ಲೊಂದು ವರ್ಗ ಹಿತಾಸಕ್ತಿಯ ಸಂಘರ್ಷ ಇದೆ.
ಹ್ಮ್ ಹ್ಮ್
ಈಗ ನಾವು ಯಾರು ಸರ್ಕಾರಿ ಶಾಲೆಗಳನ್ನ ಗಟ್ಟಿ ಮಾಡ್ಬೇಕಾಗಿತ್ತೋ ಅವರೇ ಶಾಲೆಗಳನ್ನ ನಡೆಸ್ತಾ ಇರುವಾಗ ಹೇಗೆ ಅನ್ನೋದು ಒಂದು ಮೂಲಭೂತವಾದಂತ ಪ್ರಶ್ನೆ ಬರುತ್ತೆ.
ಹ್ಮ್ ಹ್ಮ್ ಹ್ಮ್.
ಮತ್ತು ಒಂದು ನಮ್ಮಲ್ಲಿ ಪದೇ ಪದೇ ಆಗ್ತಾ ಇರ್ತಕ್ಕಂಥ ಒಂದು ಸಮಸ್ಯೆ ಏನಂದ್ರೆ, ನಾವ್ ಯಾವತ್ತೂ ಶಿಕ್ಷಣವನ್ನ ಮತ್ತು ಆರೋಗ್ಯವನ್ನ ಒಂದು ಜನರ ಒಳಿತು ಮತ್ತು ಒಂದು ಏನು ಸಾಮಾಜಿಕ ಒಳಿತು ಅಂತ ನಾವು ಭಾವಿಸ್ಲೇ ಇಲ್ಲ. ಈಗ ನನಗೆ ಬಹಳ ಸಂತೋಷ ಆಗಿದ್ದೇನೆಂದ್ರೆ, ಕಳೆದ ಚುನಾವಣೆಯಲ್ಲಿ ಏನು ಕಾಂಗ್ರೆಸ್ ಪಕ್ಷ ಆ ಒಂದು ಪ್ರಣಾಳಿಕೆಯನ್ನ ತಂದಿತ್ತಲ್ಲ, ಆ ಪ್ರಣಾಳಿಕೆಯಲ್ಲಿ ಮೊದಲನೇ ವಾಕ್ಯವನ್ನೇ ಅವರು ಶಿಕ್ಷಣ ಒಂದು ಸಾಮಾಜಿಕ ಒಳಿತು, ಒಂದು ಪಬ್ಲಿಕ್ ಗುಡ್ ಅಂತ ಅವರು ಬರೆದಿದ್ರು. ಸೊ ಆ ನೆಲೆಯಲ್ಲಿ ನಾವು ಅಂದ್ಕೊಂಡಿದ್ದು ಖಂಡಿತ ಶಿಕ್ಷಣ ಕ್ಷೇತ್ರ ಸಾಕಷ್ಟು ಸುಧಾರಣೆ ಆಗುತ್ತೆ, ಆ ರೀತಿನಲ್ಲಿ ಮುಂದೆ ಹೋಗುತ್ತೆ ಅಂತಕ್ಕಂಥ ಒಂದು ಬಹಳ ಮುಖ್ಯವಾದಂಥ ಅಂಶ ಅಲ್ಲಿತ್ತು. ಆದ್ರೆ ಈಗ ಏನಾಗ್ತಾ ಇದೆ, ಈ ಶಿಕ್ಷಣ ಒಂದು ಸಾಮಾಜಿಕ ಒಳಿತು ಅನ್ನೋ ಒಂದು ಕಲ್ಪನೆನೇ ಕಣ್ಮರೆಯಾಗಿ ಶಿಕ್ಷಣ ಒಂದು ಬಿಸ್ನೆಸ್, ಶಿಕ್ಷಣ ಒಂದು ಲಾಭದಾಯಕ ಉದ್ದಿಮೆ, ಶಿಕ್ಷಣ ಅಂತ ಹೇಳಿದ್ರೆ ಅದು ಕೇವಲ ಒಂದು ವರ್ಗಕ್ಕೆ ಮಾತ್ರ ಸಿಗ್ಬೇಕಾದಂತ ಸವಲತ್ತು ಅನ್ನೋ ರೀತಿನಲ್ಲಿ ಆಗ್ತಾ ಇದೆ. ಸೊ ಹಾಗಾಗಿ ಎಲ್ಲೋ ಒಂದ್ ಕಡೆ ನಾವೇನು ಮೊದಲಿಂದನೂ ಹೇಳ್ತಾ ಬಂದಿದ್ದೇವೆ, ನೆರೆಹೊರೆನಲ್ಲೇ ಒಂದು ಉತ್ತಮವಾದಂತ ಸರ್ಕಾರಿ ಶಾಲೆ ಇದ್ರೆ ಯಾಕೆ ಅಲ್ಲಿ ಮಕ್ಕಳು ಬೇರೆ ಶಾಲೆಗೆ ಹೋಗೋ ಪ್ರಮೇಯ ಬರುತ್ತೆ? ಈಗ ಉದಾಹರಣೆ ಕೇಂದ್ರೀಯ ವಿದ್ಯಾಲಯಗಳು ತಗೊಳ್ಳಿ ನೀವು, ಅಥವಾ ನವೋದಯ ವಿದ್ಯಾಲಯಗಳು ತಗೊಳ್ಳಿ ನೀವು. ಆ ವಿದ್ಯಾಲಯಗಳನ್ನ ಅದೇ ನೆರೆಹೊರೆಯಲ್ಲಿ ಅವು ನೆರೆಹೊರೆಯ ಶಾಲೆಗಳು ಅಂತ ನೀವು ಘೋಷಣೆ ಮಾಡಿದ್ರೆ ಯಾಕೆ ತಂದೆ ತಾಯಿ ಮಕ್ಕಳನ್ನ ಅಲ್ಲಿ ಕಳ್ಸಲ್ಲ? ಎಲ್ರೂ ಕಳಿಸ್ತಾರೆ. ಆದ್ರೆ ನಾವೆಲ್ಲೋ ಒಂದ್ ಕಡೆ ಇವತ್ತು ಏನೋ ಒಂದು ನಮ್ಮನ್ನ ಕಾಡ್ತಾ ಇದೆ ಅಂದ್ರೆ, ನಾವು ಶಿಕ್ಷಣದ ಖಾಸಗೀಕರಣಕ್ಕೆ, ಶಿಕ್ಷಣವನ್ನ ಒಂದು ರೀತಿ ಲಾಭದಾಯಕ ಉದ್ದಿಮೆ ಮಾಡ್ಲಿಕ್ಕೆನೆ ಪ್ರೋತ್ಸಾಹ ಕೊಡ್ತಿದ್ದೀವಿ ಹೊರತು ಶಿಕ್ಷಣವನ್ನು ಒಂದು ಸಾಮಾಜಿಕ ಒಳಿತು, ಸಮಾನ ಶಾಲೆ, ಈಗ ಒಂದು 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 ಧೈರ್ಯವಾದಂತ ತೀರ್ಮಾನ ಮಾ ಕೇಂದ್ರ ಸರ್ಕಾರನೂ ಮಾಡ್ಲಿ, ರಾಜ್ಯ ಸರ್ಕಾರಗಳು ಮಾಡ್ಲಿ, ಶಿಕ್ಷಣ ಒಂದು ಹಂತದವರೆಗೆ ರಾಷ್ಟ್ರೀಕರಣ ಮಾಡಬೇಕು. ಒಂದರಿಂದ ಹನ್ನೆರಡನೇ ತರಗತಿ
ನಿಮ್ ಜೊತೆ ಮಾತಾಡಿ ಸರ್, ನಮ್ಮ ಚಾನಲ್ ಇದೊಂದು ದೊಡ್ಡ
ಹಾ ಮಾಡ್ಲಿ. ಹನ್ನೆರಡನೇ ತರಗತಿವರೆಗೂ ಯಾವ ಈ ಖಾಸಗಿ ಸಂಸ್ಥೆಗಳೇ ಬೇಡ. ನೀವು ಪೊಲೀಸ್ ಖಾಸಗೀಕರಣ ಮಾಡ್ತೀರಾ, ಮಿಲಿಟರಿ ಮಾಡ್ತೀರಾ, ದೇಶದ ಹಿತದೃಷ್ಟಿಯಿಂದ ಅವೆಲ್ಲವೂ ಮುಖ್ಯ ಅನ್ನೋದಾದ್ರೆ ಶಿಕ್ಷಣ ಮುಖ್ಯ ಮುಖ್ಯ ಅಲ್ವಾ ದೇಶದ ಹಿತದೃಷ್ಟಿಯಿಂದ. ಸೊ ಹಾಗಾಗಿ ಎಲ್ಲೋ ಒಂದ್ ಕಡೆ ಗಟ್ಟಿ ನಿರ್ಧಾರವನ್ನ ನಾವು ತಗೋಬೇಕಾಗತ್ತೆ. ಇಲ್ಲದಿದ್ರೆ ಏನಾಗುತ್ತೆ, ಇದು ನಾವ್ ಎಷ್ಟೇ ಒಂದ್ ಕಿಲೋಮೀಟರ್ ಕಾನೂನಲ್ಲಿ ಏನ್ ಹೇಳುತ್ತೆ, ಸರ್ಕಾರಿ ಶಾಲೆ ಇದ್ರೆ ಖಾಸಗಿ ಶಾಲೆ ಕೊಡಬಾರ್ದು ಅಂತ ಹೇಳುತ್ತೆ. ಎಲ್ಲಿ ನಿಯಮ ಪಾಲನೆ ಮಾಡ್ತಿದೀವಿ ನಾವು? ನಿಯಮ ಪಾಲನೆ ಮಾಡ್ತಾ ಇಲ್ಲ ಅದನ್ನ. ಈಗ ನೋಡಿ, ಈ ಈ ಸಮಿತಿ ಏನ್ ಹೇಳುತ್ತೆ, ಅತಿ ಕಡಿಮೆ ಮಕ್ಕಳು ದಾಖಲಾಗಿದ್ರೆ ಅದನ್ನ ಮುಚ್ಚಿ ನೀವು ಬೇರೆ ಜೊತೆ ಸಂಯೋಜನೆ ಮಾಡಿ ಅಂತ ಹೇಳುತ್ತೆ. ಆದ್ರೆ ನಾವು ಯಾಕೆ ಆ ಶಾಲೆಗಳಲ್ಲಿ ಮಕ್ಕಳ ಸಂಖ್ಯೆ ಕಡಿಮೆ ಆಯ್ತು, ಆ ಊರಿನ ಮಕ್ಕಳು ಎಲ್ಲಿ ಹೋಗ್ತಿದ್ದಾರೆ, ಅಕಸ್ಮಾತ್ ಅವ್ರ ಖಾಸಗಿ ಶಾಲೆಗೆ ಹೋಗ್ತಿದ್ರೆ ಯಾಕೆ ಹೋಗ್ತಾ ಇದ್ದಾರೆ, ನಮ್ ಶಾಲೆಗೆ ಯಾಕೆ ಬರ್ತಿಲ್ಲ, ನಮ್ ಶಾಲೆಯಲ್ಲಿರೋ ಕೊರತೆ ಆದ್ರೂ ಏನು, ಇದನ್ನ ಯಾವತ್ತಾದ್ರೂ ನಾವು ಪ್ರಶ್ನೆ ಮಾಡ್ಕೊಂಡಿದ್ದೀವಾ?
Yes sir.
ಮೂಲಭೂತವಾಗಿ ಆಗ್ಬೇಕಾದಂತ ಪ್ರಶ್ನೆ.
ಹ್ಮ್
ಒಂದ್ ಮಗು ನನ್ನ ಶಾಲೆಗೆ ಬರಲ್ಲ ಅಂದ್ರೆ, ನೀವೆಲ್ಲವನ್ನೂ ಉಚಿತ ಕೊಟ್ಟಾಗಲೂ ಅದು ಬರಲ್ಲ ಅಂದ್ರೆ ಏನ್ ಅರ್ಥ?
ಹ್ಮ್ ಹ್ಮ್ ಹ್ಮ್
ನಮ್ಮ ಶಾಲೆಯಲ್ಲಿ ಏನೋ ಮೂಲಭೂತವಾದಂತ ಸಮಸ್ಯೆ ಇದೆ, ಅದನ್ನ ಪರಿಹರಿಸಬೇಕು ತಾನೆ.
ಹ್ಮ್ Yes sir.
So ಅದನ್ನ ಬಿಟ್ಟು ನಾವು ಬೇರೆ ಮಾರ್ಗ ಅನುಸರಿಸೋದ್ರಿಂದ ಇದು ಏನಾಗುತ್ತೆ, ಇನ್ನೂ ಸಾರ್ವಜನಿಕ ಶಿಕ್ಷಣ ವ್ಯವಸ್ಥೆ ಹದಗೆಡ್ಲಿಕ್ಕೆ ಅಥವಾ ಏನೋ ಸರ್ಕಾರಿ ಶಾಲೆಗಳೇನು ಕೆಲವಿದಾವೆ ಅವು ಮುಚ್ಕೊಂಡು ಹೋಗ್ಲಿಕ್ಕೆ ಕಾರಣ ಆಗುತ್ತೆ ಹೊರತು ಖಂಡಿತ ಶಾಲೆ ಅಥವಾ ಬೇರೆ ಏನಾದರೂ ಒಂದು ಯೋಚನೆ ಇದ್ರೆ, ಈಗ ಉದಾಹರಣೆಗೆ ಎರಡ್ ಸಾವಿರದ ಹದಿಮೂರರಲ್ಲಿ ನಾನು ಏನು ಹೇಳಿದ್ದೆ, ಕೆಲವು ಏನು ಬೇಕೇ ಬೇಕು.
ಹ್ಮ್ ಹ್ಮ್ ಹ್ಮ್
ಉದಾಹರಣೆಗೆ ಪೂರ್ವ ಪ್ರಾಥಮಿಕದಿಂದ ನಾಲ್ಕನೇ ತರಗತಿವರೆಗೆ ಒಂದು ಜನವಸತಿ ಪ್ರದೇಶದಲ್ಲಿ ಶಾಲೆ ಇರಲೇಬೇಕಾಗತ್ತೆ, ಯಾಕಂದ್ರೆ ಮಕ್ಕಳನ್ನ ಬಹಳ ದೂರ ಕಳಿಸೋದು ಕಷ್ಟ ಆಗುತ್ತೆ.
ಹ್ಮ್
ಸೊ ಅಷ್ಟನ್ನು ಮಾತ್ರ ಉಳಿಸ್ಕೊಂಡು ಪ್ರತಿ ಪಂಚಾಯತಿಲಿ ನೀವು ಸುಸಜ್ಜಿತವಾದಂತ ಒಂದು ಸಾರ್ವಜನಿಕ ಶಾಲೆಯನ್ನ ಮಾಡಿ, ಅದು ಯಾವ ರೀತಿ ಇರಬೇಕು ಅಂದ್ರೆ ಹೇಗೆ ನಮ್ಮ ನವೋದಯ ಅಥವಾ ಕೇಂದ್ರೀಯ ವಿದ್ಯಾಲಯಗಳಿದಾವೆ ಆ ಮಾದರಿನಲ್ಲಿ ಮಾಡೋಣ.
ಹ್ಮ್
ಪ್ರತಿಯೊಂದು ಏನು ಪಂಚಾಯತಿನಲ್ಲಿ ಆ ಮಗು ಒಂದ್ಸಾರಿ ಇಲ್ಲಿ ನಾಲ್ಕನೇ ತರಗತಿನ ಮುಗಿಸಿ ಊರಲ್ಲಿ ಐದನೇ ತರಗತಿಗೆ ಅಲ್ಲಿ ಹೋಗಿ ಸೇರ್ಕೊಂಡ್ರೆ ಹನ್ನೆರಡನೇ ತರಗತಿವರೆಗೂ ಆ ಮಗು ವಿಷಯಕ್ಕೆ ಏನು ವಿದ್ಯಾಭ್ಯಾಸಕ್ಕೆ ಯಾವುದೇ ತೊಂದರೆ ಆಗ್ಬಾರ್ದು.
ಹ್ಮ್ ಹ್ಮ್ ಹ್ಮ್
ಸೊ ಈ ರೀತಿ ಮಾಡೋಣ. ಅಥವಾ ಪೂರ್ವ ಪ್ರಾಥಮಿಕ ಶಿಕ್ಷಣವನ್ನ ಗಟ್ಟಿಯಾಗಿ ಮಾಡಿ, ಈಗ ಎಲ್ಲೆಲ್ಲಿ ಎಸ್ ಡಿ ಎಂ ಸಿಗಳು ಪೂರ್ವ ಪ್ರಾಥಮಿಕ ಶಿಕ್ಷಣ ಪ್ರಾರಂಭ ಮಾಡಿ ಅವರೇ ಶಿಕ್ಷಕರನ್ನ ಸಂಪನ್ಮೂಲವನ್ನ ಕೊಟ್ಟರು ಅಂತ ಶಾಲೆಗಳಲ್ಲಿ ದಾಖಲಾತಿ ಗಣನೀಯವಾಗಿ ಜಾಸ್ತಿ ಆಗಿದೆ. ಬೇರೆ ಖಾಸಗಿ ಶಾಲೆಗೆ ಹೋಗ್ತಿದ್ದಂಥ ಮಕ್ಕಳು ಸರ್ಕಾರಿ ಶಾಲೆಗಳಿಗೆ ಬಂದಿದ್ದಾರೆ. ಸೊ ಇದು ಏನಾಗುತ್ತೆ ಅಂದ್ರೆ ಒಂದು ಅದೇ ನಾನು ಅದನ್ನೇ ಹೇಳಿದೆ, ಏನು ಶಿಕ್ಷಣ ಹಕ್ಕು ಕಾಯ್ದೆನ ಸಮರ್ಪಕವಾಗಿ ಜಾರಿಗೊಳಿಸ್ಲಿಕ್ಕೆ ಒಂದು ನೀಲಿ ನಕಾಶೆಯನ್ನ ತಯಾರು ಮಾಡಿ ಅದನ್ನ ಬಹಳ ಕಟ್ಟುನಿಟ್ಟಾಗಿ ಜಾರಿ ಮಾಡ್ಲಿಕ್ಕೆ ಒಂದು ರಾಜ್ಯ ಮಟ್ಟದ ಉನ್ನತ ಸಮಿತಿಯನ್ನ ಮಾಡಿದ್ರೆ ಖಂಡಿತ ನಾವು ಸರ್ಕಾರಿ ಶಾಲೆಗಳನ್ನ ಗಟ್ಟಿ ಮಾಡ್ಲಿಕ್ಕೆ ಇವತ್ತಿಗೂ ಅವಕಾಶ ಇದೆ.
ಎಸ್ ತಾವಾಗಲೇ ನಾವು ನಮ್ಮ ಚಾನಲ್ ಕೂಡ ಬಹಳಷ್ಟು ನಿಮ್ಮ ಜೊತೆ ಮಾತಾಡಿದ್ವಿ, ಶಿಕ್ಷಣ ರಾಷ್ಟ್ರೀಕರಣ ಆಗ್ಬೇಕು ಅಂತ ಹೇಳಿ. ಆದ್ರೆ ಇಲ್ಲಿ ಈ ಕಳೆದ ಶಿಕ್ಷಣ ರಾಷ್ಟ್ರೀಕರಣಕ್ಕೆ ತೊಂದರೆ ತೊಡಕೇನು ತೊಡಕೇನು ಅಂದ್ರೆ ಇವರೇ ರಾಜಕಾರಣಿಗಳೇ ತೊಡಕರು, ಅವರೇ ಅವರ ಹಿತಾಸಕ್ತಿಗಳೇ ತೊಡಕು ಅಂತ ಕಾಣಿಸ್ತದೆ ಈಗ ಸರ್.
ಹ್ಮ್ ಹ್ಮ್
ಈ ಇಲ್ಲಿ ನಾವು ಪ್ರಮುಖವಾಗಿ ಹ್ಮ್ ಹ್ಮ್
ಹೌದು. ಈಗ ನೋಡಿ, ನಾವು ಈ ಸಮ್ಮೇಳನಗಳು ಮಾಡ್ತೀವಿ, ಮೂವತ್ತು ಕೋಟಿ ಖರ್ಚು ಮಾಡಿ ಮೊನ್ನೆ ಒಂದು ಸಮ್ಮೇಳನ ಮಾಡಿದ್ವಿ ಮಂಡ್ಯದಲ್ಲಿ.
ಹ್ಮ್ ಹ್ಮ್
ಆ ಸಮ್ಮೇಳನದ ಮೊದಲನೇ ನಿರ್ಣಯ ಏನ್ ಗೊತ್ತೇನು, ಯಾವುದೇ ಕಾರಣದಿಂದ ಸರ್ಕಾರಿ ಶಾಲೆಗಳನ್ನ ಮುಚ್ಚಬಾರ್ದು ಅಂತ.
ಹ್ಮ್ ಮುಚ್ಚಬಾರ್ದು.
ಆದ್ರೆ ಇದು ಆದೇಶ ಏನ್ ಹೇಳುತ್ತೆ, ಸಮ್ಮೇಳನದ ನಂತರ ಬಂದಿರೋ ಆದೇಶ ಇದು, ಸಂಯೋಜನೆ ಮಾಡಿ ಅಂತ ಹೇಳುತ್ತೆ.
ಹ್ಮ್ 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 ಹ್ಮ್
ಅಂದ್ರೆ ಸಂಯೋಜನೆ ಅನ್ನೋದು ಮುಚ್ಚಬೇಡಿ ಅನ್ನೋದಕ್ಕೆ ಬೇರೆ ಪರ್ಯಾಯ ಪದ ಅಷ್ಟೇ, ಮುಚ್ಚಬೇಡಿ ಅನ್ನೋ ಬದಲು ಸಂಯೋಜನೆ ಮಾಡಿ ಅಂತ ಹೇಳ್ತಿದ್ದೀವಿ.
ಹ್ಮ್ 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 ಬಹುಶಃ ಶಾಲೆಗಳೆಲ್ಲ ಮುಚ್ಚಿ ಅಲ್ಲೆಲ್ಲ ರಿಯಲ್ ಎಸ್ಟೇಟ್ ದಂಧೆ ಮಾಡ್ಬೇಕು ಅಂತ ಅನ್ಕೊಂಡ್ಬಿಟ್ಟಿದಾರ ಶಾಸಕರುಗಳು ಸರ್.
ಹ್ಮ್ ಗೊತ್ತಿಲ್ಲಪ್ಪ, ಅದೆಲ್ಲ ಸ್ವಲ್ಪ ಬಹಳ ಗಂಭೀರವಾಗಿ ಆಲೋಚನೆ ಮಾಡಬೇಕು.
ಎಸ್ ಸರ್, ಇಲ್ಲಿ ಏನು ಬಹಳ ಮುಖ್ಯವಾಗಿ ಸರ್ ಇದನ್ನ ನಾವು ಗಮನಿಸಬೇಕಾದ್ದು, ಇತ್ತೀಚೆಗೆ ಉದ್ಯಮಿಯೊಬ್ರು, ಆ ಅವ್ರ ಹೆಸರು ನಾ ಇನ್ಫೋಸಿಸ್ ನಾರಾಯಣ ಮೂರ್ತಿ ಅಂತ ಅವ್ರು ಹೇಳ್ತಾ ಇದ್ರು.
ಹ್ಮ್ ಹ್ಮ್
ಅವರು ಏನಂತಂದ್ರೆ, ಆ ಜನರಿಗೆ ಕೆಲಸ ಕೊಡೋದು ಸರ್ಕಾರ ಅಲ್ಲ, ಸರ್ಕಾರ ಕೆಲಸ ಕೊಡಬಾರ್ದು, ಆ ಉದ್ಯಮಿಗಳು ಕೆಲಸ ಕೊಡೋದು.
ಹ್ಮ್
ಆ ಹಾಗೆ ಇನ್ ಮುಂದೆ ಜನ ಹೇಳ್ತಾರೇನೋ ಸರ್ಕಾರಿ ಶಾಲೆಗಳಿರಬಾರ್ದು, ಶಿಕ್ಷಣ ಕೊಡೋದು ಸರ್ಕಾರದ ಕೆಲಸ ಅಲ್ಲ ಅಂತಲ್ಲ.
ಹ್ಮ್ ಅಲ್ಲ, ಅಷ್ಟು ಹೇಳಿದ್ರೆ ನಿಮ್ ಪುಣ್ಯ ಅವರು.
ಹಾ
ಅವರು ಬಹುಶಃ ಮುಂದೆ ಏನ್ ಹೇಳ್ಬೋದು ಅಂದ್ರೆ, ಸರ್ಕಾರನ ಸರ್ಕಾರನ ಜನಪ್ರತಿನಿಧಿಗಳು ನಡೆಸಬಾರ್ದು, ಸರ್ಕಾರನ ಉದ್ಯಮಿಗಳು ನಡೆಸ್ಬೇಕು.
ಹಾ ಹಾ ಎಸ್ ಎಸ್ ಈಗ ನಾನು ಈಗಾಗಲೇ ನಮ್ಮ ನಮ್ಮ ಆಫೀಸಲ್ಲಿ ಹೇಳ್ತಾ ಇದೆ, ಒಂದು ಕೊಟೇಶನ್ ಕೊಡ್ತಾ ಇದೆ ಸರ್ ಪ್ರಜಾಪ್ರಭುತ್ವದ ಬಗ್ಗೆ. ದಯವಿಟ್ಟು ಒಂದು ಹೇಳ್ತೀನಿ ಕೇಳಿಸ್ಕೊಳ್ಳಿ.
ಹಾ
ಇದು ಇದೇ ಮೊದಲನೇ ಕಾಯಿನ್ ನಾವು ಮಾಡ್ತಾ ಇದೀವಿ. ಏನಂದ್ರೆ ಉದ್ಯಮಿಗಳಿಂದ ಉದ್ಯಮಿಗಳಿಗಾಗಿ ಉದ್ಯಮಿಗಳಿಗೋಸ್ಕರ ಇನ್ನು ಮುಂದೆ ಈ ಪ್ರಜಾಪ್ರಭುತ್ವ, ಈ ಸರ್ಕಾರ, ಅದು ಯಾವುದೇ ಪಕ್ಷದಾಗಿರ್ಬೋದು.
ನಡಿಬೇಕು. ಈಗ ಈಗಾಗಲೇ ಅದು ಬಹುತೇಕ ಜಾರಿಯಲ್ಲಿದೆ ಒಂದ್ ರೀತಿನಲ್ಲಿ.
ಹಾ
ಈ ಕ್ರೋನಿ ಕ್ಯಾಪಿಟಲಿಸಂ ಅಂತ ಏನ್ ಹೇಳ್ತೀವಿ, ಅದು ಉದ್ದಿಮೆಗಳ ಮತ್ತು ಸ್ವಲ್ಪ ಮಟ್ಟಿಗೆ ಜನಪ್ರತಿನಿಧಿಗಳ ಒಂದು ಏನೋ ಒಂದು ಅಲಯನ್ಸ್, ಮೈತ್ರಿ.
ಹ್ಮ್ ಹ್ಮ್
ಇನ್ ಮುಂದೆ ಅವರೇನ್ ಹೇಳ್ತಿದೆ, ಈ ಸಣ್ಣ ಪ್ರಮಾಣದ ಜನಪ್ರತಿನಿಧಿಗಳೇನಿದ್ದಾರೆ ಅದನ್ನು ಕಿತ್ತಾಕ್ಬಿಟ್ಟು ಅಲ್ಲಿ ಉದ್ಯಮಿಗಳೇ ಸರ್ಕಾರನ ನಡೆಸ್ಬೇಕು ಅಂತ ಹೇಳಿದ್ರೆ ಆಶ್ಚರ್ಯ ಏನಲ್ಲ.
ಹ್ಮ್ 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 yes sir yes sir yes
ಈಗ ಸರ್ಕಾರ ಜಾಬ್ಗಳನ್ನ ಸೃಷ್ಟಿ ಮಾಡಬಾರ್ದು ಅಂದ್ರೆ ಏನ್ ಸಾಮಾಜಿಕ ನ್ಯಾಯ?
ಹ್ಮ್ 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 ಅಲ್ಲ, ಸಂವಿಧಾನದ ಮೂಲ ಆ ಇದು ಏನು ಮೂಲ ಆಶಯವನ್ನೇ ಕಿತ್ತಾಕ್ತಾರಲ್ಲ ಸರ್.
ಆಶಯ ಹ್ಮ್ ಅದೇ ಅದೇ ಆಗ್ತಾ ಇರೋದು.
ಹಾ ಎಸ್ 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 ಸರ್, ಈಗ ಈಗ ನಾವೆಲ್ಲ ಹೇಳಿ ವಿಚಾರ ಚರ್ಚೆ ಮಾಡಿ ಸರ್, ಈಗ ಸರ್ಕಾರಕ್ಕೆ ಮಟ್ಟಕ್ಕೆ ಇದು ಕಟ್ಟಬೇಕು ಅಂದ್ರೆ ಯಾವ ರೀತಿ ಒಂದು ಹೋರಾಟ ಅಥವಾ ಏನು, ಯಾವ ಹೇಗೆ ನಡೆಸ್ತೀರಿ ಸರ್, ಹೇಗಿರುತ್ತೆ ನಿಮ್ಮ ಸ್ವರೂಪ ಮುಂದೆ?
ಅಲ್ಲ, ಇದನ್ನ ಏನಂದ್ರೆ ಇದು ಒಬ್ರು ಒಂದು ಸಂಘಟನೆ ನಡೆಸೋ ಹೋರಾಟ ಅಲ್ಲ.
ಹಾ
ಈಗ ನೋಡಿ, ಇದು ಈ ಒಂದು ಆದೇಶ ಇಡೀ ವಿಕೇಂದ್ರೀಕರಣವನ್ನೇ ಹತ್ತಿಕ್ಕತ್ತೆ.
ಹ್ಮ್ ಹ್ಮ್
ಇಡೀ ವಿಕೇಂದ್ರೀಕರಣ ಪ್ರಕ್ರಿಯೆ ಏನ್ ನಾವು ಪ್ರಾರಂಭ ಮಾಡಿ ಹೆಗ್ಗಳಿಕೆ ತಗೊಂಡಿದ್ದೀವಿ, ಆ ಪ್ರಕ್ರಿಯೆನೇ ಒಂದು ರೀತಿಯಲ್ಲಿ ಪ್ರಶ್ನೆ ಮಾಡುತ್ತೆ.
ಹ್ಮ್ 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 ಹ್ಮ್
ಈಗ ಈ ಈ ಕೆಲಸಗಳನ್ನ ಮಾಡ್ಬೇಕಾದ್ದು ಶಾಲೆಗಳ ಅಭಿವೃದ್ಧಿ, ಶಾಲೆಗಳ ಮೇಲ್ವಿಚಾರಣೆ, ಶಾಲೆಗಳ ಸುಧಾರಣೆ, ಶಾಲೆಗಳ ಬಗ್ಗೆ ಏನಾಗ್ತಾ ಇದೆ ಅಂತ ಪ್ರತಿ ತಿಂಗಳ ಪರಾಮರ್ಶೆ, ಇದನ್ನ ಮಾಡಬೇಕಾದವರು ಖಂಡಿತ ಶಾಸಕರಲ್ಲ.
ಹ್ಮ್ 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 ಹ್ಮ್
ಇದು ವ್ಯಕ್ತಿಯ ಕೆಲಸ ಅಲ್ಲ, ಒಂದು ಸಂಸ್ಥೆಯ ಕೆಲಸ.
ಸಂಸ್ಥೆಯ ಕೆಲಸ. ಎಸ್.
ಆ ಸಂಸ್ಥೆ ಯಾವುದು ಅಂದ್ರೆ ನಮ್ಮ ಸ್ಥಳೀಯ ಸರ್ಕಾರ.
ಹ್ಮ್ ಹ್ಮ್
ಅದಕ್ಕೆ ನಾವು ಪಂಚಾಯಿತಿ ಮಾಡಿರೋದು.
ಹ್ಮ್
ಅದು ಗ್ರಾಮ ಪಂಚಾಯತಿ ಇರ್ಬೋದು, ತಾಲೂಕು ಅಥವಾ ಜಿಲ್ಲಾ ಪಂಚಾಯತಿ.
ಹ್ಮ್ ಹ್ಮ್
ಅದಕ್ಕೆ ನಾವು ಕೆ ಡಿ ಪಿ ಮೀಟಿಂಗ್ಗಳನ್ನ ಮಾಡೋದು.
ಹ್ಮ್ ಹೌದು ಹೌದು.
ಕೆ ಡಿ ಪಿ ಮೀಟಿಂಗ್ಗಳನ್ನ ಮಾಡೋ ಉದ್ದೇಶನೇ ನನ್ನ ವ್ಯಾಪ್ತಿಯಲ್ಲಿ ಏನೆಲ್ಲ ಡೆವಲಪ್ಮೆಂಟ್ ಆಗಿದೆ, ಕುಂಠಿತವಾಗಿದ್ರೆ ಏನ್ ಕಾರಣ, ಅದಕ್ಕೆ ನಾನು ಯಾವ ರೀತಿಯ ಕ್ರಮವನ್ನು ವಹಿಸಬೇಕು, ಇದು ವಿಕೇಂದ್ರೀಕರಣದ ಆಶಯನೇ ತಾನೆ.
ಹ್ಮ್ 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 ಹ್ಮ್
ಸೊ ಇದನ್ನ ನಾವು ಈಗ ಬಿಟ್ಬಿಟ್ಟು ಒಂದು ವ್ಯಕ್ತಿ ನೆಲೆಯಲ್ಲಿ ಮಾಡಕ್ ಹೋಗ್ತೀವಿ ಅಂದ್ರೆ ಅದು ಯಾವುದೇ ಕಾರಣದಲ್ಲಿ ಸರಿಯಾದ ಕ್ರಮ ಅಲ್ಲ.
ಹ್ಮ್ ಎಸ್ ಸರ್, ಎಸ್ ಸೊ ನಿಮ್ಮ ಹೋರಾಟಕ್ಕೆ ನಮ್ಮ ಚಾನಲ್ ಬೆಂಬಲ ಇರುತ್ತೆ ಸರ್.
ಯಾವುದೇ
ನಾವು ಮತ್ತೆ ಇದು ಹೆಚ್ಚು ಹೆಚ್ಚು ಮಾಹಿತಿಗಳನ್ನ ಜನರಿಗೆ ತಲುಪಿಸ್ತೀವಿ. ನಾವು ಇನ್ನೂ ಈ ವಿಷಯಗಳನ್ನ ಸಾಕಷ್ಟು ನಮ್ಮ ಚಾನಲ್ ಚರ್ಚೆ ಮಾಡೋದಕ್ಕೆ ಮಾಡಿ ಅಂತ ಹೇಳಿ ಹೇಳ್ತಾ ಈ ಚರ್ಚೆ ಮುಗಿಸ್ತಾ ಇದ್ದೀವಿ.
ಆಗ್ಲಿ ಆಗ್ಲಿ.
ನಮಸ್ಕಾರ ಸರ್, ಧನ್ಯವಾದಗಳು.
Thank you.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.